ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಎಲ್ರಿಗೂ ಹೊಸ ವರ್ಷದ ತುಂಬಾ ಶುಭಾಶಯಗಳು. ನಿಮ್ಮ ಮನಸ್ಸಿನಲ್ಲಿದ್ದದ್ದು ಎಂತೆಲ್ಲ ಈ ವರ್ಷದಲ್ಲಿ ಒಳ್ಳೆ ಕೆಲಸ ಆಗ್ಬೇಕು, ಎಲ್ಲ ಆದಷ್ಟು ಬೇಗ ಆಗ್ಲಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಸಂಚಿಕೆ ಸ್ಟಾರ್ಟ್ ಮಾಡುವ. ನಿಮ್ಗೆಲ್ಲ ಗೊತ್ತುಂಟು ನಾನು ಉಡುಪಿಯವ ಅಂತ. ಇವತ್ತು ಉಡುಪಿಯ ಲೋಕಲ್ ಹುಡುಗ ನಿಮ್ಗೋಸ್ಕರ ಉಡುಪಿಯ ಬಗ್ಗೆ ಮಾತಾಡ್ಲಿಕ್ಕಿದ್ದೇನೆ. ಮುಖ್ಯವಾಗಿ ಮೂರು ವಿಷಯದ ಮೇಲೆ ಇವತ್ತು ಮಾತಾಡ್ಲಿಕ್ಕಿದ್ದೇವೆ. ನಿಮ್ಗೆಲ್ಲ ಗೊತ್ತುಂಟು, ಈ ವರ್ಷ 2024 ಪ್ರತಿ ಈವನ್ ಇಯರ್ಸ್ಗೆ ಉಡುಪಿಯಲ್ಲಿ ದೊಡ್ಡ ಒಂದು ಉತ್ಸವ ನಡೀತದೆ. ಶ್ರೀಕೃಷ್ಣ ಮಠದಲ್ಲಿ 2 ವರ್ಷಕ್ಕೊಂದ್ಸಲ ನಡೆಯುವಂತ ಅತಿ ದೊಡ್ಡ ಉತ್ಸವವೇ ಪರ್ಯಾಯೋತ್ಸವ. ಈ ಪರ್ಯಾಯೋತ್ಸವ ಪ್ರತಿ ಸಲವು ಜಾನ್ವರಿ 18ರ ಬೆಳಗ್ಗೆ ನಡೀತದೆ. ಇದೊಂದು ಡೇಟ್ ಫಿಕ್ಸ್ಡ್, ನೆನಪಿಟ್ಕೊಳ್ಬೇಕು ನೀವು. ನಾನು ಈ ವಿಡಿಯೋ ಸ್ಪೆಷಲಿ ಬೇರೆ ಊರಿನಿಂದ ಇಲ್ಲಿಗೆ ಬರುವವರು, ಮತ್ತೆ ಇಲ್ಲಿ ಉಡುಪಿಯಲ್ಲಿ ಯಾರಾದ್ರೂ ಮೊದಲಿನ ಒಂದು ಶಿಕ್ಷಣಕ್ಕಾಗ್ಲಿ ಅಥವಾ ಇಲ್ಲಿ ಒಂದು ಉಳ್ಕೊಂಡು ಈಗ ಬೇರೆ ಊರಿನಲ್ಲಿ ಇದ್ದವರು, ಇವರಿಗೋಸ್ಕರ ಸ್ಪೆಷಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಕಾರಣ ಇಷ್ಟೇ, ನೀವೆಲ್ಲರೂ ಈ ಉತ್ಸವಕ್ಕೆ ಬರಲೇಬೇಕು. ಪುತ್ತಿಗೆ ಶ್ರೀಗಳ ಒಂದು ಪರ್ಯಾಯೋತ್ಸವಕ್ಕೆ ಉಡುಪಿಯ ಜನ ಮಾತ್ರ ಅಲ್ಲ, ಪರ ಊರಿನ ಜನ ಮಾತ್ರ ಅಲ್ಲ, ಪರದೇಶದ ಜನರು ಬರ್ಲಿಕ್ಕಿದ್ದಾರೆ. ಮಾತ್ರ ಅಲ್ಲದೆ ಅವರು ಸುಮಾರು ಒಂದು 2 ವರ್ಷದಿಂದ ತುಂಬಾ ಒಂದು ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ನೀವೆಲ್ಲರೂ ಸಹ ಬರ್ಬೇಕು, ಇಲ್ಲಿಯ ಒಂದು ಉಡುಪಿಯ ಒಂದು ವೈಭವವನ್ನು ಪರ್ಯಾಯೋತ್ಸವದ ಮುಖಾಂತರ ನೋಡ್ಬೇಕು. ಹೀಗೆ ವಿಶ್ವ ಗೀತಾ ಪರ್ಯಾಯೋತ್ಸವಕ್ಕೆ ನಿಮ್ಮ ಎಲ್ರಿಗೂ ಪ್ರೀತಿಯ ಸ್ವಾಗತ. ನಾನೀಗ ಮಾತಾಡ್ಲಿಕ್ಕಿದ್ದೇನೆ ಉಡುಪಿಯ ಒಂದು ಚಿಕ್ಕ ಪರಿಚಯ. ಉಡುಪಿಗೆ ಉಡುಪಿ ಎಂದು ಹೆಸರು ಹೇಗೆ ಬಂತು, ಉಡುಪಿಗೆ ಇನ್ಯಾವುದು ಹೆಸರಿದೆ, ಹೀಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ನಾನು ಕೊಡ್ತಾ ಹೋಗ್ತೇನೆ. ಶ್ರೀ ಪರಶುರಾಮರಿಂದ ಸೃಷ್ಟಿಗೊಂಡ ಸಪ್ತ ಕ್ಷೇತ್ರಗಳಲ್ಲಿ ಒಂದಾಗಿದೆ ಉಡುಪಿ. ಈ ಒಂದು ಶ್ಲೋಕ ಓದ್ತೇನೆ ನೋಡಿ, ಯಾವ್ಯಾವ್ದು ಸಪ್ತ ಕ್ಷೇತ್ರ ಅಂತ ನಿಮ್ಗೆ ಗೊತ್ತಾಗ್ತದೆ. ರಜತಪೀಠ ಕುಮಾರಾದ್ರಿಹಿ ಕುಂಭಾಕಾಶಿ ಚದೇಶ್ವರ ಕ್ರೂಡ ಗೋಕರ್ಣ ಮುಕಾಂಬ ಸಪ್ತೈತೆ ಮೋಕ್ಷದಾಯಕ. ಮೊದಲಿದು ನೀವೇನು ಕೇಳಿದ್ರಿ, ರಜತಪೀಠ. ಉಡುಪಿಗೆ ರಜತಪೀಠ ಅಂತಾನೂ ಕರೀತಾರೆ. ಹೀಗೆ ಉಡುಪಿಯಲ್ಲಿ ಅನೇಕ ದೇವಾಲಯಗಳ ಪೈಕಿ ಪ್ರಾಚೀನ ಪ್ರಸಿದ್ಧವಾದಂಥದ್ದು 3 ದೇವಸ್ಥಾನ. ಒಂದು ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ, ಒಂದು ಶ್ರೀ ಅನಂತೇಶ್ವರ ದೇವಸ್ಥಾನ, ಇದೊಂದು ಶ್ರೀ ಕೃಷ್ಣ ಮಠ. ಮೊದಲಿಗೆ ನಾವು ರಜತಪೀಠದ ಕುರಿತು ಮಾತಾಡುವ. ಶ್ರೀ ಅನಂತೇಶ್ವರ ದೇವಸ್ಥಾನದಲ್ಲಿ ಲಿಂಗ ಸ್ವರೂಪಿಯಾಗಿರುವಂತಹ ಶ್ರೀ ಅನಂತೇಶ್ವರನ ಒಂದು ಲಿಂಗದ ಕೆಳಗಡೆ ರಜತದ ಒಂದು ದೊಡ್ಡ ಪೀಠ ಇದೆ ಎಂದು ಪುರಾವೆಗಳಿವೆ. ಹೀಗೆ ಉಡುಪಿಗೆ ರಜತ ಪೀಠ ಎಂದು ಹೆಸರು ಬಂತು. ಈಗ ನಾವು ಉಡುಪಿ ಎಂದು ಹೆಸರು ಹೇಗೆ ಬಂತು ಎಂದು ತಿಳಿಯುವ. ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ಏನು ಈಗ ನೋಡ್ತೀರಾ ನೀವು, ಅಲ್ಲಿ ದಕ್ಷ ಪ್ರಜಾಪತಿಯಿಂದ ಶಾಪಗೊಂಡ ಚಂದ್ರನು ಬಂದು ಪರಶುರಾಮರ ಕುರಿತು ತಪಸ್ಸಿಗೆ ಕೂತ್ಕೊಳ್ತಾನೆ. ಈ ತಪಸ್ಸಿಗೆ ಒಲಿದ ಪರಶುರಾಮರು ಬಂದು ಚಂದ್ರನನ್ನು ಶಾಪ ವಿಮೋಚನೆಗೊಳಿಸ್ತಾರೆ. ಹೀಗೆ ಉಡು ಎಂದ್ರೆ ನಕ್ಷತ್ರ, ಪ ಅಂದ್ರೆ ಪತಿ. ನಕ್ಷತ್ರಗಳ ಪತಿಯಾದ ಚಂದ್ರನು ಇಲ್ಲಿ ಬಂದು ತಪಸ್ಸು ಮಾಡಿದಕ್ಕೆ ಉಡುಪಿ ಎಂದು ಹೆಸರು ಬಂತು.
ಹೀಗೆ ನಾವು ಶ್ರೀಕೃಷ್ಣ ಮಠದ ಇತಿಹಾಸದ ಕುರಿತು ಮಾತಾಡುವ. ಆಹಾ, ಏನೊಂದು ಸುಂದರ ವಿಗ್ರಹ! ಈ ವಿಗ್ರಹವನ್ನು ಸ್ವತಃ ವಿಶ್ವಕರ್ಮರೇ ಸಾಲಿಗ್ರಾಮದ ಶಿಲೆಯಿಂದ ನಿರ್ಮಿಸಿದ್ರು. ಈ ಒಂದು ಕಥೆಯ ಹಿನ್ನೆಲೆ ಏನಂತ ಹೇಳಿದ್ರೆ, ದ್ವಾಪರ ಯುಗದ ಅಂತ್ಯದಲ್ಲಿ ರುಕ್ಮಿಣಿ ದೇವಿಯು ಶ್ರೀಕೃಷ್ಣನ ಬಾಲಲೀಲೆಯನ್ನು ನೋಡಬೇಕೆಂದು ತುಂಬಾ ಒಂದು ಇಚ್ಛಿಸಿ ಶ್ರೀಕೃಷ್ಣನಲ್ಲಿ ತನ್ನ ಇಚ್ಛೆಯನ್ನು ಹೇಳುತ್ತಾರೆ. ಈ ಸಂದರ್ಭದಲ್ಲಿ ಶ್ರೀಕೃಷ್ಣನು ಸ್ವತಃ ತನ್ನ ವಿಗ್ರಹವನ್ನು ವಿಶ್ವಕರ್ಮರಿಂದ ರಚಿಸಿ ಆ ಒಂದು ವಿಗ್ರಹವನ್ನು ರುಕ್ಮಿಣಿ ದೇವಿಗೆ ಕೊಡುತ್ತಾರೆ. ಈ ವಿಗ್ರಹದ ವಿಶೇಷತೆ ಏನಂತ ಹೇಳಿದ್ರೆ, ಈ ವಿಗ್ರಹವು ನೀವು ಬೇರೆ ಕಡೆ ನೋಡುವಂತಹ ಗೋಪಾಲಕೃಷ್ಣನ ವಿಗ್ರಹ ಅಲ್ಲ. ಈ ವಿಗ್ರಹವು ಬಾಲಕೃಷ್ಣನ ಕೈಯಲ್ಲಿ ಕಡಗೋಲು ಇಟ್ಟುಕೊಂಡು ಇರುವಂತಹ ಅತೀ ಸುಂದರವಾದ ವಿಗ್ರಹ. ಹೀಗೆ ಸುಂದರವಾದ ಶ್ರೀ ಕೃಷ್ಣನ ಬಾಲ ವಿಗ್ರಹವನ್ನು ರುಕ್ಮಿಣಿ ದೇವಿಯು ಅತ್ಯಂತ ಶ್ರದ್ಧೆಯಿಂದ ಪೂಜಿಸುತ್ತಾಳೆ. ಕಾಲಕ್ರಮೇಣ ಆ ಒಂದು ವಿಗ್ರಹವು ಮಣ್ಣಿನ ಒಳಗೆ ಹೂತು ಹೋಗುತ್ತದೆ. ಮಣ್ಣು ಎಂದ್ರೇನು? ಶ್ರೀ ಕೃಷ್ಣನು ನಡೆದಂತಹ ಆ ಒಂದು ಧೂಳನ್ನು ಗೋಪಿಚಂದನ ಅಂತ ಕರಿತೇವೆ. ಹಾಗೆ ಆ ಒಂದು ಮಣ್ಣಿನ ಒಳಗೆ ಹೂತೋದ ಶ್ರೀ ವಿಗ್ರಹವು ಗೋಪಿಚಂದನದ ಒಳಗೆ ಹೋಯ್ತಂತ ಹೇಳ್ಬೋದು. ಹೀಗೆ ಆ ಒಂದು ಗೋಪಿಚಂದನದ ಒಳಗೆ ಇರುವಂತಹ ವಿಗ್ರಹವು ಒಬ್ಬ ತನ್ನ ಹಡಗಿನಲ್ಲಿ ತಂದು ಇಡುತ್ತಾನೆ. ಇದೊಂದು ನಡೆದದ್ದು ದ್ವಾರಕೆಯಲ್ಲಿ. ಕಾಲಕ್ರಮೇಣ ಆ ಹಡಗು ಉಡುಪಿಯ ಕಡೆಗೆ ಬರುತ್ತದೆ. ಉಡುಪಿಯ ಕಡೆಗೆ ಬರುವಾಗ ಕಡಲ ಕಿನಾರೆಯಲ್ಲಿ ಕೂತುಕೊಂಡಿರುವಂತಹ ಶ್ರೀ ವಿಶ್ವಗುರುವಾದ ಮಧ್ವಾಚಾರ್ಯರು ದೂರದಲ್ಲಿರುವಂತಹ ಒಂದು ಹಡಗನ್ನು ನೋಡುತ್ತಾರೆ. ಶ್ರೀ ಮಧ್ವಾಚಾರ್ಯರು ನೋಡುವ ಸ್ವಲ್ಪ ಮುನ್ನವೇ ಆ ಒಂದು ಹಡಗು ಗಾಳಿಗೆ ಸಿಲುಕಿ ನೀರಿನ ಒಳಗೆ ಹೋಗುವಂತಹ ಸ್ಥಿತಿಗೆ ಬಂದಿರ್ತದೆ. ಹೀಗೆ ಮಧ್ವಾಚಾರ್ಯರು ಹಾಗೆ ಗಾಳಿಯಲ್ಲಿ ಸಿಲುಕಿ ನೀರಿನ ಒಳಗೆ ಒಂದು ಹೋಗುವಂತಹ ಹಡಗನ್ನು ತನ್ನ ದಿವ್ಯ ಶಕ್ತಿಯಿಂದ ಸುರಕ್ಷಿತಗೊಳಿಸಿ ಅಲ್ಲಿರುವಂತಹ ಆ ಒಂದು ಸುಂದರ ಕೃಷ್ಣನ ವಿಗ್ರಹವನ್ನು ತಂದು ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಪ್ರತಿಷ್ಠಾಪನೆಗೊಳಿಸುತ್ತಾರೆ. ನಿಮ್ಗೆ ಶ್ರೀಕೃಷ್ಣನ ವಿಗ್ರಹದ ಕುರಿತು ನಾನು ಹೇಳಿದೆ. ಇದರ ಒಟ್ಟಿಗೆ ಬಲರಾಮನ ಒಂದು ವಿಗ್ರಹವೂ ಇತ್ತಂತೆ. ಈ ಒಂದು ವಿಗ್ರಹವನ್ನು ಶ್ರೀ ಮಧ್ವಾಚಾರ್ಯರು ವಡಭಾಂಡೇಶ್ವರ ದೇವಸ್ಥಾನ ಮಲ್ಪೆಯಲ್ಲಿ ಏನು ಈಗ ನೀವು ನೋಡ್ಬೋದು, ಅಲ್ಲಿ ಪ್ರತಿಷ್ಠಾಪಿಸ್ತಾರೆ ಎಂದು ಇತಿಹಾಸದ ಮುಖಾಂತರ ತಿಳಿಬಹುದು. ನಿಮಗೆಲ್ಲ ಶ್ರೀಕೃಷ್ಣನ ವಿಷಯವನ್ನು ಹೇಳಿದೆ. ಈವಾಗ ಇನ್ನೊಂದು ಮುಖ್ಯವಾಗಿರುವಂತಹ ಪರ್ಯಾಯೋತ್ಸವದ ಸ್ವಲ್ಪ ಮಾಹಿತಿ ನಿಮ್ಗೆ ನೀಡ್ತೇನೆ. ಶ್ರೀಕೃಷ್ಣನ ಮೂರ್ತಿಯಂತೂ ಉಡುಪಿಗೆ ಬಂದಾಯಿತು. ಈ ಮೂರ್ತಿಯನ್ನು ಪೂಜೆ ಯಾರು ಮಾಡ್ತಾರೆ ಅಲ್ವಾ? ಇಷ್ಟು ಮಾತ್ರವಲ್ಲದೆ ಹಿಂದೂ ಧರ್ಮದ ಒಂದು ಪ್ರಚಾರಕ್ಕಾಗಿ ಶ್ರೀ ಮಧ್ವಾಚಾರ್ಯರು 8 ಮಠಗಳನ್ನು ಉಡುಪಿಯಲ್ಲಿ ಸ್ಥಾಪಿಸಿದ್ರು. ಅದೇ ಅಷ್ಟಮಠಗಳು. ಈ ಅಷ್ಟಮಠಗಳ ಹೆಸರು ಹೇಳ್ತೇನೆ ನೋಡಿ. ಬಲಿಮಾರು ಅದಮಾರು, ಕೃಷ್ಣಾಪುರ ಪುತ್ತಿಗೆ, ಸೋದೆ ಶೀರೂರು, ಕಾಣಿಯೂರು ಪೇಜಾವರ. ಹೀಗೆ ಅಷ್ಟಮಠಗಳನ್ನು ಉಡುಪಿಯಲ್ಲಿ ಸ್ಥಾಪಿಸಿದ್ದು ಮಾತ್ರವಲ್ಲದೆ ಎಲ್ಲಾ ಮಠಗಳಿಗೂ ಎರಡೆರಡು ತಿಂಗಳ ಒಂದು ಕೃಷ್ಣನ ಪೂಜೆ ಮಾಡುವ ಅಧಿಕಾರವನ್ನು ಕೊಟ್ಟರು. ಹೀಗೆ ಹೋಗ್ತಾ ಮಧ್ವ ಪರಂಪರೆಯಲ್ಲಿ ಬಂದಂತಹ ವಾದಿರಾಜ ಸ್ವಾಮೀಜಿಯವರು 2 ತಿಂಗಳ ಅವಧಿಯನ್ನು 2 ವರ್ಷ ಅವಧಿಯಾಗಿ ಪರಿವರ್ತಿಸಿದರು. ಹೀಗೆ ಈಗ ನೀವು ಏನು ಉಡುಪಿಯ ಪರ್ಯಾಯೋತ್ಸವ ನೋಡ್ತೀರಿ, ಅದು ಪ್ರತಿ 2 ವರ್ಷಕ್ಕೊಂದ್ಸಲ ಬರ್ತದೆ. ಈ ಒಂದು ಪರ್ಯಾಯೋತ್ಸವ ಅಂದ್ರೆ ಶ್ರೀಕೃಷ್ಣನನ್ನು ಪೂಜಿಸುತ್ತಿರುವ ಮೊದಲಿನ ಒಂದು ಸ್ವಾಮೀಜಿಯವರು ಅಧಿಕಾರವನ್ನು ಮುಂದಿನ ಪೀಠದ ಗುರುಗಳಿಗೆ ಕೊಡುವುದೇ ಪರ್ಯಾಯೋತ್ಸವ. ಹೀಗೆ ಅಷ್ಟಮಠಗಳಲ್ಲಿ ಪ್ರತಿ ಎರಡೆರಡು ವರ್ಷಕ್ಕೊಂದು ಸಲ ಒಂದೊಂದು ಮಠಕ್ಕೆ ಶ್ರೀಕೃಷ್ಣನ ಪೂಜಿಸುವ ಒಂದು ಅಧಿಕಾರ ಸಿಗ್ತದೆ. ಈ ಅಧಿಕಾರವನ್ನು ಹಸ್ತಾಂತರಿಸುವುದೇ ಪರ್ಯಾಯೋತ್ಸವ. ಈ ಪರ್ಯಾಯೋತ್ಸವದ ಒಂದು ಅವಧಿ ಒಂದು 24 ತಿಂಗಳಿರ್ತದೆ. ಅಂದ್ರೆ 2 ವರ್ಷ ಅಂದ್ರೆ 24 ತಿಂಗಳಾಯ್ತು. ಅದರಲ್ಲಿ ಸುಮಾರು ಒಂದು 10-12 ತಿಂಗಳ ಮೊದಲೇ ನೆಕ್ಸ್ಟ್ ಕೂತ್ಕೊಳ್ಳುವಂತಹ ಪರ್ಯಾಯದ ಸ್ವಾಮೀಜಿಯವರು ತನ್ನ ಪರ್ಯಾಯೋತ್ಸವ ಸಮಯದಲ್ಲಿ ಬೇಕಾದಂತ ಕಟ್ಟಿಗೆ, ಅಕ್ಕಿ, ಬಾಳೆ ಇದಕ್ಕೆಲ್ಲ ಒಂದು ತಯಾರಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಭತ್ತ ಮುಹೂರ್ತ, ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ, ವಿವಿಧ ಮುಹೂರ್ತಗಳಂತ ಹೆಸರಿಡ್ತಾರೆ. ಧರ್ಮ ಪ್ರಚಾರಕ್ಕೆ ಸ್ವಾಮೀಜಿಯವರು ವಿವಿಧ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸಂದರ್ಶಿಸುತ್ತಾರೆ. ಹೀಗೆ ಸಂದರ್ಶಿಸುತ್ತಿರುವ ಸ್ವಾಮೀಜಿಯವರು 8-10 ದಿನಗಳ ಮೊದಲು ಉಡುಪಿಗೆ ಬಂದು ತಲುಪುತ್ತಾರೆ. ಈ ಸಮಯದಲ್ಲಿ ವಿಶೇಷವಾದ ಒಂದು ಪುರಪ್ರವೇಶ ಎಂಬ ಒಂದು ಉತ್ಸವ ಇರ್ತದೆ. ಈ ಉತ್ಸವಕ್ಕೆ ಎಲ್ಲಾ ಸ್ವಾಮೀಜಿಯವರು ಮಾತ್ರವಲ್ಲದೆ ಗಣ್ಯಾತಿ ಗಣ್ಯರು ಬಂದು ಸ್ವಾಗತಿಸುತ್ತಾರೆ. ಹೀಗೆ ಈ ಒಂದು ಪರ್ಯಾಯದ ಸಮಯದಲ್ಲಿ ಕೃಷ್ಣ ಮಠದ ಎಲ್ಲಾ ಅಧಿಕಾರವು ಆ ಒಂದು ಪರ್ಯಾಯದ ಪೀಠದ ಮೇಲೆ ಕೂತಿರುವ ಸ್ವಾಮೀಜಿಯವರಿಗೆ ಹೋಗ್ತದೆ. ಅಷ್ಟಮಠಗಳ ಕುರಿತು ಹೇಳಿದೆ ನಿಮಗೆ. ಹೀಗೆ ಶ್ರೀಕೃಷ್ಣನನ್ನು ಪೂಜಿಸಲಿಕ್ಕೆ ಪ್ರತಿಯೊಂದು ಮಠದ ಸ್ವಾಮೀಜಿಯವರು 14 ವರ್ಷ ಕಾಯ್ತಾರೆ. ಅಂದ್ರೆ ನೀವೇ ಆಲೋಚಿಸಿ, ಪ್ರತಿಯೊಂದು ಸ್ವಾಮೀಜಿಯವರಿಗೂ ಆ ಒಂದು ಕೃಷ್ಣನನ್ನು ಪೂಜಿಸುವುದಂದ್ರೆ ಎಷ್ಟೊಂದು ಸಂತೋಷವಾಗಿರ್ಬೇಕಲ್ವಾ? ಹೀಗೆ ಆ ಪರ್ಯಾಯದ ಸಮಯದಲ್ಲಿ ಸ್ವಾಮೀಜಿಯವರು ಉಡುಪಿಯಲ್ಲೇ ಇದ್ದು ಉಡುಪಿಯಲ್ಲಿ ಶ್ರೀಕೃಷ್ಣನ ಎಲ್ಲಾ ಸೇವೆ, ಅಲಂಕಾರದಿಂದ ಹಿಡಿದು ಶ್ರೀಕೃಷ್ಣನ ವಿವಿಧ ಸೇವೆಗಳನ್ನು ಮಾಡ್ತಾರೆ. ಈ ಪರ್ಯಾಯವು ಪ್ರತಿ ಸಲ ಜಾನ್ವರಿ 18ರ ಬೆಳಗಡೆ ಬರ್ತದೆ. ಮುಂಜಾನೆ ಸುಮಾರು 3:30-4 ಗಂಟೆಗೆ ಪೀಠದ ಮೇಲೆ ಕೂತ್ಕೊಳ್ಳಿಕ್ಕಿರುವ ಸ್ವಾಮೀಜಿಯವರು ದಂಡತೀರ್ಥಕ್ಕೆ ಹೋಗಿ ಸ್ನಾನ ಮಾಡಿ ಜೋಡುಕಟ್ಟೆಗೆ ಬಂದು ನಿಲ್ಲುತ್ತಾರೆ. ಜೋಡುಕಟ್ಟೆಯಲ್ಲಿ ಪರ್ಯಾಯದ ಒಂದು ಎಲ್ಲಾ ಉತ್ಸವ ಸ್ವಾಮೀಜಿಯವರಿಗೆ ಕಾಯ್ತಾ ಇರ್ತಾರೆ. ಹೀಗೆ ಜೋಡುಕಟ್ಟೆಯಲ್ಲಿ ಉಳಿದ ಸ್ವಾಮೀಜಿಯವರು ಬಂದು ಪೀಠದ ಮೇಲೆ ಕುಳಿತುಕೊಳ್ಳುವ ಸ್ವಾಮೀಜಿಯನ್ನು ಸ್ವಾಗತಿಸುತ್ತಾರೆ. ಈ ಒಂದು ವಿಶೇಷವಾದ ಉತ್ಸವ ನೋಡ್ಲಿಕ್ಕೆ ತುಂಬಾ ತುಂಬಾ ಜನ ಬರ್ತಾರೆ. ಪರ್ಯಾಯದ ಉತ್ಸವ ಇರುವಂತಹ ದಾರಿ ಉದ್ದಕ್ಕೂ ರಾತ್ರಿ ಇಡೀ ನಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಉತ್ಸವದ ವಿಶೇಷತೆ ಇನ್ನೊಂದು ಏನಂತ ಹೇಳಿದ್ರೆ, ಈ ದಿನ ಉಡುಪಿಯ ಸುತ್ತಮುತ್ತಲಿರುವ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಮಾತ್ರವಲ್ಲದೆ ಎಲ್ಲಾ ಒಂದು ಏನು ಇಂಡಸ್ಟ್ರಿ ಅಥವಾ ಏನೊಂದು ಕಾರ್ಖಾನೆ ಇದೆ, ಎಲ್ಲಕ್ಕೂ ರಜೆ ಕೊಟ್ಟಿರ್ತಾರೆ. ಇದು ಉಡುಪಿಯ ಒಂದು ದೊಡ್ಡ ಉತ್ಸವ ಆದ್ರಿಂದ ಎಲ್ಲರೂ ತುಂಬಾ ವಿಶೇಷವಾಗಿ ಆಚರಿಸ್ತಾರೆ. ಹೀಗೆ ಈ ಉತ್ಸವವು ಪ್ರತಿ 2 ವರ್ಷಕ್ಕೊಂದ್ಸಲ ಆಗ್ತದೆ. ನೀವು ಸಹ ತಪ್ಪದೇ ಈ ಒಂದು ಉತ್ಸವವನ್ನು ನೋಡ್ಬೇಕಂತ ಹೇಳ್ತಾ ನನ್ನ ಇವತ್ತಿನ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಿಸ್ತೇನೆ. ಹೀಗೆ ಉಡುಪಿಯ ಅನೇಕ ವಿಷಯಗಳನ್ನು ಒಂದೊಂದಾಗಿ ನಿಮ್ಮ ಮುಂದೆ ಪ್ರಸ್ತುತಿಸುತ್ತೇನೆ. ತಪ್ಪದೇ ಮುಂದಿನ ಸಂಚಿಕೆಯನ್ನು ಖಂಡಿತವಾಗಿ ವೀಕ್ಷಿಸಿ. ಹೀಗೆ ಹೇಳ್ತಾ ಇಷ್ಟೊತ್ತನಕ ನೋಡಿದ ಎಲ್ರಿಗೂ ನಮಸ್ಕಾರ.